ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಹುಕೋಟಿ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ಬಿ. ನಾಗೇಂದ್ರ ಅವರನ್ನ ಬಂಧನ ಮಾಡಲಾಗಿದೆ. ಹೆಚ್ಚಿನ ವಿಚಾರಣೆಗೆ 6 ದಿನಗಳ ಕಾಲ ಇಡಿ ಕಸ್ಟಡಿಗೆ ನಾಗೇಂದ್ರ ಅವರನ್ನ ತೆಗೆದುಕೊಳ್ಳಲಾಗಿದೆ. ಜುಲೈ 18ರವರೆಗೆ ಕಸ್ಟಡಿಗೆ ನೀಡಿ ನ್ಯಾಯಾಲಯ ಆದೇಶವನ್ನು ಹೊರಡಿಸಿದ್ದಾರೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಬಹುಕೋಟಿ ಹಗರಣ ಪ್ರಕರಣ ದಿನಕ್ಕೆ ದಿನ ಕಳೆದಂತೆ ಅತ್ಯಂತ ಟ್ವಿಸ್ಟ್ ಅನ್ನು ಪಡಿತಾ ಇದೆ. ಇದೀಗ ಈ ಒಂದು ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳಿಂದ ಮಾಜಿ ಸಚಿವ ನಾಗೇಂದ್ರ ಅವರನ್ನ ಬಂಧನ ಆಗಿತ್ತು. ಬಂಧನ ಆದ ನಂತರ ಏನಾಗಿದೆ ಅಂತ ಹೇಳಿದ್ರೆ, ಅವರನ್ನ ಪರೀಕ್ಷೆಗೆ ಒಳಪಡಿಸಿ ತದ ಬಳಿಕ ಕೋರ್ಟ್ಗೆ ಹಾಜರುಪಡಿಸಿದ್ರು. ಕೋರ್ಟ್ ನಿನ್ನೆ ರಾತ್ರಿ ತಡವಾಗಿದ್ರಿಂದ ನೇರವಾಗಿ ನ್ಯಾಯಾಧೀಶರ ಮನೆಗೆ ಅವರನ್ನು ಹಾಜರುಪಡಿಸಿ 6 ದಿನಗಳ ಕಾಲ ಅವರನ್ನ ಇಡಿ ಕಸ್ಟಡಿಗೆ ತೆಗೆದುಕೊಂಡಿದೆ. ಇನ್ನಷ್ಟು ವಿಚಾರ ನಡಲಿಕ್ಕಿದೆ, ಇದರಲ್ಲಿ ಇನ್ನಷ್ಟು ವಿಚಾರಗಳು. ಸೊ ಈ ಒಂದು ವಾಲ್ಮೀಕಿ ನಿಗಮದ ಹಗರಣ ಏನು ಒಂದು ಟ್ವಿಸ್ಟ್ ಪಡಿತಾ ಇದೆ. ಇಲ್ಲಿನ ಅಧಿಕಾರಿಗಳೇನು ಬ್ಯಾಂಕ್ನ, ಇಂಡಿಯನ್ ಬ್ಯಾಂಕ್ನ ಅಧಿಕಾರಿಗಳೇನಿದ್ದಾರೆ ಅವರನ್ನ ಹನಿ ಟ್ರ್ಯಾಪ್ ಮೂಲಕ ಅವರನ್ನ ಬಳಕೆ ಮಾಡಿದ್ದಾರೆ. ಈ ಒಂದು ವರ್ಗಾವಣೆ ಏನಾಗಿದೆ, 180 ಕೋಟಿಗೂ ಹೆಚ್ಚು ಏನೋ ಒಂದು ಹಗರಣ ನಡೆದಿದೆ. ಈ 180 ಕೋಟಿ ಹಗರಣ ಯಾವ ರೀತಿ ನಡೆದಿದೆ ಅಂತ ಹೇಳಿದ್ರೆ ಹನಿ ಟ್ರ್ಯಾಪ್ ಮೂಲಕ ನಡೆದಿದೆ ಎನ್ನುವಂತಹ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಇಂಡಿಯನ್ ಬ್ಯಾಂಕ್ನ ಕೆಲವೊಂದು ಅಧಿಕಾರಿಗಳಾಗಿರ್ಬೋದು, ಅದರ ಜೊತೆಗೆ ನಿಗಮದ ಅಭಿವೃದ್ಧಿ ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಕೆಲವೊಂದು ಅಧಿಕಾರಿಗಳ, ಕೆಲವರು ಸ್ಟ್ರಿಕ್ಟ್ ಇರ್ತಾರೆ. ಸ್ಟ್ರಿಕ್ಟ್ ಇದ್ದಂತಹ ಅಧಿಕಾರಿಗಳನ್ನು ಏನು ಮಾಡ್ಬೋದು ಎನ್ನುವಂಥ ನಿಟ್ಟಿನಲ್ಲಿ ನೋಡಿದಾಗ ಇವರು ಹನಿ ಟ್ರ್ಯಾಪ್ ಮೂಲಕ ಅವರನ್ನ ಬಲೆಗೆ ಬೀಸಿದ್ರು. ಬಲೆಗೆ ಬೀಸಿ ಮತ್ತೆ ಆ ಒಂದು ಹಣವನ್ನ ವರ್ಗಾವಣೆ ಮಾಡಿಕೊಂಡಿರುವುದು ಈಗ ಮೇಲ್ನೋಟಕ್ಕೆ ಮೇನ್ ತನಿಖೆ ನಡೀತಾ ಇದೆ. ತನಿಖೆಯ ಒಂದು ಸದ್ಯದ ಒಂದು ವರದಿ ಏನಿದೆ ಅದರ ಪ್ರಕಾರ ಹನಿ ಟ್ರ್ಯಾಪ್ ಮೂಲಕ ಈ ಒಂದು ವರ್ಗಾವಣೆ ನಡೆದಿರುವಂಥದ್ದು ಸ್ಪಷ್ಟವಾಗಿದೆ. Direct breaking.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.